ನಮಸ್ಕಾರ ರೀ ಎಲ್ಲರಿಗೂ. ಬರ್ರಿ, ಇವತ್ತಿನ ವ್ಲಾಗ ಹೆಂಗೈತೆ ಅಂತೇಳಿ ನೋಡೋಣ ರೀ. ಮತ್ತು ಏನಂತಂದ್ರೆ, ಇವತ್ತು ಇಷ್ಟು ಡಬ್ಬಿ ತುಂಬ 2 kg ಚಿತ್ರಾನ್ನ ಮಾಡೇನು, ಎಲ್ಲಿ ಹೊಂಟೇನು ಅನ್ನೋದೆಲ್ಲ ಹೇಳ್ತೇನೆ ರೀ. ಈ ಒಂದು ವಿಡಿಯೋ ನಿಮ್ಗೆ ಲೈಕ್ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಅದೇ ರೀತಿ ಸಪೋರ್ಟ್ ಮಾಡಿರಿ. ಇಲ್ಲೇ ನಾವು ರೀ ಏನಂದ್ರೆ ನಮ್ಮ ಇದ್ರಿಗೆ ಅಂಟಿ ಅಂತ ಈಗ ಹೇಳ್ತೀನಲ್ಲ ರೀ, ಅವರು ಬೇರೆ ಕಡೆ ಮನೆ ಮಾಡ್ಯಾರು. ಆದ್ರೆ ಅವ್ರ ಮಗನ ಮದ್ವೆ ಫಿಕ್ಸ್ ಆಗೈತೆ ರೀ. ಇದು ನವೆಂಬರ್ ತಿಂಗಳ ಮದ್ವೆ ಐತಿ. ಹಾಗಾಗಿ ಅವ್ರ ಮನೆಗೆ ನಮ್ಮ ಓಣ್ಯಾನವರೆಲ್ಲ ಕೂಡ್ಕೊಂಡು ಅಡುಗೆ ಮಾಡ್ಕೊಂಡು ಹೋಗಿದ್ದು ರೀ. ಇಲ್ಲೇ ನೋಡಿರಿ, 2 kg ಅನ್ನನ ಮಾಡ್ಕೊಂಡೇನಿ ರೀ ನಾನು. ಈ ಚಿತ್ರಾನ್ನ ಮಾಡ್ಕೊಂಡೇನು. ಹುಳಿ ಹಾಕಿ ಮಾಡೋದ್ರಿಂದ ಭಾರಿ ಮಸ್ತಾಗಿತ್ತು. ಅದೇ ರೀತಿ ನಮ್ಮ ಮೇಡಮ್ ಅಂದ್ರೆ ನಮ್ಮ ಮನ್ಯಾಗ ನಮ್ಮ ಮಗಳು ತಿನ್ನೋಲ್ಲ ಅಂದ್ರಿ, ಯಜಮಾನ್ರು ತಿನ್ನೋಲ್ಲ ಅಂದರು. ಅದಕ್ಕಾಗಿ ಅವ್ರಿಗೆ ಪುಳಿಯೋಗರೆ ಮಾಡೀನಿ. ಇಲ್ಲೇ ಇದು ಚಿತ್ರಾನ್ನ ಮಾಡೋಕೆ ಒಗ್ಗರ್ಣೆ ಮಾಡಿ ಎಲ್ಲ ಶೇಂಗಾ ಕಾಳದೆಲ್ಲ ಮ್ಯಾಗ ಹುರಿದಿಟ್ಟನು. ಅದು ಸಣ್ಣ ಬುಟ್ಟಿ ಆಕತ್ತಂತೇಳಿ ದೊಡ್ಡ ಬುಟ್ಟಿ ಒಳಗೆ ಈ ಥರ ಎಲ್ಲ ಒಗ್ಗರ್ಣೆ ಕಲಸೀನಿ. ಆಮೇಲೆ ನೀವು ಎಲ್ಲಾರ ಹಿಂಗದು ಚಿತ್ರಾನ್ನ ಕಟ್ಕೊಂಡಿದ್ದು ನಿಮ್ಗೆ ಒಂದು ಅಡುಗೆದು ಇತ್ತಂದ್ರೆ ಹಿಂಗೆ ಮಾಡಿರಿ. ಯಾಕಂತಂದ್ರೆ ನೀವು ಒಮ್ಮೆಲೆ ಶೇಂಗಾ ಕಾಳು, ಆನಂತರ ಪುಟಾಣಿ, ಕಡ್ಲೆ ಬೇಳೆದು ಹಾಕ್ತಿರ್ತೀರಲ್ಲ ರೀ, ಫಸ್ಟ್ ಹಾಕಿರೋ ಮೆತ್ತಗಾದಂಗೆ ಆಕತಿ. ನೀವು ಹೋಗೋ ಟೈಮ್ದಾಗ ಹಿಂಗೆ ಮ್ಯಾಗ ಹಾಕೊಂಡು ಹೋಗ್ರಿ, ಅಗದಿ ಕ್ರಿಸ್ಪಿ ಆಗಿರ್ತೈತೆ ರೀ. ಅದಕ್ಕಾಗಿ ಮತ್ತು ಮಸ್ತ್ ಅಂದ್ರೆ ಮಸ್ತ್ ಇರ್ತದೆ ರೀ. ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ಈ ಒಂದು ರೆಸಿಪಿ ಆಲ್ಮೋಸ್ಟ್ ಆಲ್ ಎಲ್ಲರೂ ಮಾಡೇ ಮಾಡ್ತೀರಿ ಮನ್ಯಾಗ. ಆದ್ರೆ ಮ್ಯಾಗ ಹಿಂಗೆ ಇವ್ನ ಏನಂದ್ರೆ ಈ ಶೇಂಗಾ ಕಾಳು ರೀ, ಅಂದ್ರೆ ಕಡಲೆ ಬೀಜ, ಪುಟಾಣಿ ಅಲ್ರಿ, ಕಡ್ಲೆ ಬೇಳೆ, ಉದ್ದಿನ ಬೇಳೆ, ಮೆಣ್ಸಿನ್ಕಾಯಿ ಕರ್ದಿರ್ತಾವಲ್ಲ ರೀ, ಅದನ್ನಷ್ಟು ಮ್ಯಾಗ ಹಾಕ್ರಿ. ಇವನ್ನೆಲ್ಲಾನು ಕಲಿಸಿಟ್ಕೊಂಡು ಈ ಡಬ್ಬಿ ತುಂಬ ಹಾಕೊಂಡು ಹೊಂಟೀನಿ ನೋಡಿರಿ ನಾನು. ಅನ್ನ 2 kg ಹಾಕಿದ್ರೆ ಎಷ್ಟು kg ಆಕತ್ತೆ ಗೊತ್ತಾಕತ್ತಲ್ಲ ರೀ ಅದು ನಿಮ್ಗೆ. ಫುಲ್ ಬುಟ್ಟಿ ತುಂಬ ಅನ್ನ ಆತ್ರಿ. ಎಲ್ಲರಿಗೂ ಆಗ್ಬೇಕಂತ ಒಬ್ಬೊಬ್ಬರು ಒಂದೊಂದು ಥರ ಹಂಚ್ಕೊಂಡಿದ್ರು. ಒಬ್ಬೊಬ್ಬರು 50 ಚಪಾತಿ, 50 ರೊಟ್ಟಿ, ಸ್ವೀಟ, ಮೊಸರನ್ನ, ಬದ್ನಿಕಾಯಿ ಎಣ್ಗಾಯಿ, ಆನಂತರ ಜುನ್ಕು ಚಕ್ಕುಲಿ, ಮೊಸರನ್ನ, ಆಮೇಲೆ ಶೇಂಗಾದ ಹಿಂಡಿ, ಪುಟಾಣಿ ಇದ್ರ ಹಿಂಡ್ರಿ, ಈಗ ಇನ್ನೊಂದು ಗುಳೆ ಹಿಂಡಿ, ಉಪ್ಪಿನಕಾಯಿ, ಹಿಂಗೆ ಎಲ್ಲರೂ ಒಂದೊಂದು ಮಾಡ್ಕೊಂಡಿದ್ರು. ಸ್ವೀಟ, ಉಂಡೆ, ಜಿಲೇಬಿ ಅಂತ ಮಾಡಿದರು. ಇಷ್ಟೆಲ್ಲ ಮಾಡ್ಕೊಂಡಿದ್ರು. ಅದಕ್ಕಾಗಿ ನೋಡಿರಿ ಅನ್ನ ಅಷ್ಟೆಲ್ಲ ರೆಡಿ ಐತ್ರಿ. ಇಲ್ಲೇ ಏನಂತಂದ್ರೆ ನಾನು ಅಡುಗೆ ಎಲ್ಲ ಮಾಡಿಟ್ಟು, ಸ್ನಾನ ಮಾಡಿ, ಅಂದ್ರೆ ಫಸ್ಟ್ ಇದನ್ನೆಲ್ಲ ಒಗ್ಗರ್ಣೆಗೆ ಮಾಡಿಟ್ಟು, ಅನ್ನ ಮಾಡಿಟ್ಟು, ಸ್ನಾನ ಮಾಡ್ಕೊಂಬಂದು ಈಗ ಕಲಸ್ಕೊತೀನಿ ರೀ. ಇನ್ನು ಏನು ಮಾಡೋದಂದ್ರೆ ಡಬ್ಬಿ ತುಂಬಿಟ್ಟು ಸಾಡಿ ಉಟ್ಕೊಂಡು ಹೋದ್ರಾತು ಅಂಥೇಳಿ. ಎಲ್ಲ ಮನ್ಯಾಗ ನಾವು ಹೆಣ್ಮಕ್ಳು ಅಂತಂದ್ರೆ ಕೇವಲ ಅಲ್ಲಿ ಹೋಗೋದಷ್ಟೇ ಇರೋದಿಲ್ಲ ರೀ. ಆದ್ರೆ ಕೆಲಸ ಏನೇನು ಅಂತಂದ್ರೆ ರೀ, ಮನೆಯೊಳಗೆ ನಮ್ಮ ಮನ್ಯಾಗ ಅಡುಗೆ ಎಲ್ಲ ಮಾಡ್ಬೇಕು ರೀ. ನಂತರ ಅಲ್ಲಿ ಬೇರೆ ಮತ್ತು ನಮ್ಮ ಮನ್ಯಾಗ ರೀ ಪಾಲಕ್ ಚಪಾತಿ ಮಾಡಿ ಪುಳಿಯೋಗರೆ ಮಾಡಿದ್ನಿ. ಹಿಂಗೆ ನೋಡ್ರಿ, ನನ್ನ ಮಗಳಂತೂ ಹಿಂಗೆ ಕಿತ್ತ ಬತ್ತಿ ಅದಾಳು. ಸುಮ್ಮನೆ ಇರಮ್ಮ, ಹಂಗೆ ಮಾಡಬಾರ್ದು. ನಂತರ ರೀ ಈಗ ಎಲ್ಲ ಹಿಂಗೆ ತುಂಬ್ಕೊಂಡು ಅಂದ್ರೆ ನಮ್ಮ ಮನ್ಯಾನ ಕೆಲಸ ಬಾಂಡೆ ತೊಳೆಯೋದು, ಸಿಂಕ್ ಇದನ್ನೆಲ್ಲ ಕ್ಲೀನ್ ಮಾಡೋದು, ಅಷ್ಟೂ ಇನ್ನೂ ನೀರು ಅದಾವಂತೆ ಅರ್ಬಿಲೆಲ್ಲ ವರ್ಷ ಈಗ ಇವ್ನ ಹಾಕತ್ತೀನಿ ನೋಡಿರಿ. ಬೆಳಗ್ಗೆ ಇಟ್ಟಿದ್ನಿ ಡಬ್ಬಿ ಒಯ್ಬೇಕಂತೇಳಿ.
ನಮ್ಮ ಮನ್ಯಾಂದೆಲ್ಲ ಕೆಲಸ ಮಾಡಿ ಹೋಗ್ಬೇಕಂದ್ರೆ 1 ಗಂಟೆಗೆ ಹೋದವು ರೀ. ಇಲ್ಲೇ ಇದ್ರಿಗೆ ಅವರು ಅಂಕಲ್ ಒಬ್ರು ಆಂಟಿ ಹಸ್ಬೆಂಡ್ ಅವರು ಬರಾತಿದ್ರು ರೀ. ಅವರು ಏನು ಮಾಡ್ರಿ, ತಮ್ಮ ಒಮ್ಮಿನ ಗಾಡಿ ತೊಗೊಂಬಂದರು. ಎಲ್ಲರ ಹತ್ರ ಸಾಮಾನು ಹೇರ್ಕೊಂಡು ಹೋದ್ರು ನಾವು. ಅಂದ್ರೆ ಒಂದೊಂದು ಡಬ್ಬಿಗಳು ಏನೇನು ತೊಗೊಂಡವಲ್ರಿ ಎಲ್ಲಾನು ಹಾಕೊಂಡ ಅಷ್ಟು ಹಿಂಗೆ ಹೋದವು, ಅನುಕೂಲ ಆಯ್ತು. ಅಂದ್ರೆ ಹೊತ್ಕೊಂಡು ಹೋಗೋದಾಗಿದ್ರೆ ಒಂದು ಸ್ವಲ್ಪ ನಮಗೂ ಭಾರ ಆಕಿತ್ತು. ಆದ್ರೆ ಬರುವಾಗ ನಡ್ಕೊಂತ ಆರಾಮ್ ಊಟ ಮಾಡಿ ಎಂಜಾಯ್ ಮಾಡ್ಕೊಂತ ಬಂದೆವು ರೀ. ಆದಷ್ಟು ಎಲ್ಲ ಫ್ರೆಂಡ್ಸ್ ಹಿಂಗೆ ಕೂಡಿ ಹೋಗ್ತೇವಲ್ಲ ರೀ, ಹಿಂಗೆ ಓಣ್ಯಾನ ಮಂದಿ ಎಲ್ಲ ಕೂಡಿ ಅದೊಂಥರ ಟ್ರಿಪ್ಪಿಗೆ ಹೋದಂಗೆ ಅನಿಸ್ತತಿ. ನೀವು ಯಾರಾರು ಹಿಂಗೆ ಹೋಗಿದ್ರೆ ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತು ಇನ್ನೇನಂತಂದ್ರೆ, ನಮ್ಮ ಕಡೆ ಹಂದ್ರ ಬುತ್ ರೊಟ್ಟಿನ ಹಂದ್ರ ಹಾಕಿದ ಮ್ಯಾಗ ಒಯ್ತಾರೋ, ಆದ್ರೆ ಅವ್ರ ಮನ್ಯಾಗ ಭಾಳ ಗದ್ದಲಕತಿ, ಅವ್ರ ರಿಲೇಷನ್ ಅಂತ ಇರ್ತಾರೋ ಅಂತ ಅನ್ನೋ ಸಂಬಂಧ ನಾವು ಅಡ್ವಾನ್ಸ್ ಹೋದಿದ್ದು. ಇನ್ನು ಮದ್ವೆ ಲಾಗ್ ಕೂಡ ಬರ್ತೈತಿ, ಮದ್ವೆಗೆ ಹೋಗಿದ್ದು ಹೆಂಗೆ ಯಾರು ಅನ್ನೋದೆಲ್ಲ ಕೂಡ ತೋರಿಸ್ತೇನೆ ರೀ ನಿಮ್ಗೆ. ಅದೇ ರೀತಿ ನಮ್ಮ ಉತ್ತರಕರ್ನಾಟಕ ಊಟ ಹೆಂಗೆ ಇರ್ತೈತೆ ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತು ನೋಡಿರಿ ಹೆಂಗೆ ಯಾವ ರೀತಿ ಊಟ ಇರ್ತೈತೆ ಅನ್ನೋದು ಕೂಡ ತೋರಿಸ್ತಾನು. ಇನ್ನೊಂದು ಏನಂದ್ರೆ, ಅಲ್ಲಿ ಊಟದ ವಿಡಿಯೋ ಮಾಡ್ಕೋಬೇಕಂದ್ರೆ ರೀ, ನಮ್ಮ ಮೇಡಮ್ ಏನಂದ್ರೆ ಫೋನ್ ಇಟ್ಕೊಂಡು ಕುಂತರು, ಅವ್ರಿಗೆ ಪಾಪು ಹಚ್ಕೊಟ್ಟ ಊಟ ಮಾಡಿಸೋರು ರೀ. ಹಾಗಾಗಿ ನಾನು ಅವತ್ತು ಅಲ್ಲಿ ಏನಂದ್ರೆ ಒಂದು ಸ್ವಲ್ಪ ಊಟ ಹಚ್ಚಿದ್ದಟ್ಟ ತಾಟ್ ತೋರ್ಸೀನಿ, ಉಳ್ಕಿದ್ದು ಏನು ಸ್ವೀಟ್ ಆಯ್ತು ಅನ್ನ ಆಯ್ತು ಏನು ತೋರ್ಸಕ್ಕೆ ಹೋಗಲಿಲ್ಲ. ಲಾಸ್ಟ್ ಎಲ್ಲರೂ ಒಂದೊಂದು ಫೋಟೋ ತಕ್ಕೊಂಡು ಬಂದು ನೋಡಿರಿ. ಇಲ್ಲೇ ನಿಮ್ಗೆ ತೋರಿಸ್ತನು ಯಾವ ರೀತಿ ಏನಂತಂದ್ರೆ ನೋಡ್ರಿ, ಇಷ್ಟು ಡಬ್ಬಿ ತುಂಬಾ ಮಾಡ್ಕೊಂಡು ಹೋಗ್ಯಾನು. ಮತ್ತು ಟೇಸ್ಟ್ ಅಂತೂ ಚಲೋ ಆಗೈತೆ ರೀ. ಎಲ್ಲರೂ ಇವರು ಒಂದು ಇಬ್ಬರು ಮೂರು ಮಂದಿ ಅಂದ್ರು ರೀ, ಅಂದ್ರೆ ಗದ್ದಲಾಗ ಹಿಂಗೆ ನಾವಾಗಿ ಕೇಳೋದು ಹಂಗಲ್ಲ, ನನಗೆ ಸಮುಗಳು ಮಮ್ಮಿ ಅಂತಂತಾರು. ಸಮುಗಳು ಮಮ್ಮಿ ಮಸಾಲೆ ಅನ್ನ ಚಲೋ ಆಗಿತ್ತು ಅಂತ ಅನ್ನತ್ತಿದ್ರು. ಫೋಟೋದಾಗ ನೋಡ್ರಿ ಕ್ಲಿಯರ್ ಹೆಂಗೆ ಬರ್ತೈತಿ, ಒಂದು ನಮೂನಿ ಬೆಳ್ಳಗೆ ಅನ್ಸತೈತಿ ನಿಮ್ಗೆ, ಆದ್ರೆ ಹಿಂಗೆ ಕಲರ್ ಬಂದೈತಿ, ಮಸ್ತ್ ಆಗೈತೆ ರೀ. ಅಲ್ಲಿ ನೋಡ್ರಿ ಪುಳಿಯೋಗ್ರೆನೂ ಐತ್ರಿ, ಆನಂತರ ಈ ಇದು ಐತ್ರಿ, ಚಿತ್ರಾನ್ನನೂ ಐತಿ. ಆಮೇಲೆ ನಾವು ಎಲ್ಲ ಡಬ್ಬಿ ಏನಲ್ರಿ ಗಾಡ್ಯಾಗೆಲ್ಲ ತುಂಬ್ಕೊಂಡು ಹೋದ್ವು. ಹೋದ್ಗಳನ್ನ welcome ಮಾಡ್ಕೊಂಡ್ರು, ಅನ್ನದ ಆರತಿ ಮಾಡಿ ಎಲ್ಲಾರನ್ನೂ ನೀರು ಕೊಟ್ಟು ಸಕ್ರೆ ಕೊಟ್ಟು ಇದು ಮಾಡಿರು. ಆಮೇಲೆ ಹೋಗಿ ಕುಂತುಗಳೇನ ಏನು ಮಾಡ್ರಿ ಅಂದ್ರೆ, ನಮ್ಗೆ ಏನಲ್ರಿ ಫೋನ್ ಒಂದು ಇದಾಗಿಬಿಟ್ಟಿತ್ತು. ಹೋದ್ಗಳೇನ ಸಕ್ರೆ ಕೊಟ್ಟರು, ನೀರು ಕೊಟ್ಟರು, ಆಮೇಲೆ ಚೂಡ ಚಹಾ ಕೊಟ್ಟರು. ಕುಡಿದು ಒಂದು ಅರ್ಧ ತಾಸು ಕುಂತು ಮದ್ವೆ ಅರ್ಬಿ ಎಲ್ಲ ನೋಡ್ಕೊತ ಆದ ನಂತರ ಅವ್ರಿಗೆ ಏನಂತಂದ್ರೆ ಸೀರೆ ಎಲ್ಲರೂ ತಂದಿದ್ರು, ಸೀರೆ ಮಾಡಿದ್ರು. ನಾವು ಆಯರ್ ಹಾಕ್ಬೇಕಂತ ಸೀರೆ ಏನು ಓದಿರ್ಕಿಲ್ಲ ನಾನು. ಇಲ್ಲಿ ನೋಡ್ರಿ ಜುಣ್ಕು ಚಕ್ಕುಲಿ ಇಷ್ಟೆಲ್ಲ ಸಲಾಡ ಹಿಂಗೆ ಎಲ್ಲ ಮಾಡ್ಕೊಂಡು ಹೋಗಿದ್ದು. ಸಲಾಡ್ ಅವ್ರು ಮಾಡಿದರು. ಆ ರೊಟ್ಟಿ, ಚಪಾತಿ, ಮಸಾಲೆ ಅನ್ನ, ಮೊಸರನ್ನ ಹಿಂಗೆಷ್ಟೆಲ್ಲ ಇತ್ತು. ಊಟ ಮಾಡಿ ಎಲ್ಲರೂ ಮತ್ತೊಂದು ಒಂದೆರಡು ಫೋಟೋ ತಗೊಂಡ್ರು ರೀ. ಲಾಸ್ಟ್ ನಮ್ಗೇನಿತ್ತಂದ್ರೆ ಎಲೆ ಅಡಿಕೆದು ಐತ್ರಿ. ಎಲೆ ಅಡಿಕೆ ಯಾಕೆ ಬಿಡ್ಬೇಕಂತ ಅದನ್ನು ಕೂಡ ತಿಂದು ಬಂದು ರೀ. ಇವತ್ತಿನ ವ್ಲಾಗ ಇಲ್ಲಿಗೆ ಮುಗಿಸ್ತಾರೆ ರೀ.